ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಧನ್ಯವಾದಗಳು. ಮತ್ತು ನಿಮ್ಮ ವ್ಯಕ್ತಿ ಸಂಪರ್ಕವೇ ಇಲ್ಲದೆ ನಿಮ್ಮ ಮನಸ್ಸಿನಲ್ಲಿ ಆ ವ್ಯಕ್ತಿ ನಿಮ್ಮ ಬಗ್ಗೆ, ಪ್ರೀತಿ ಬಗ್ಗೆ ಏನಾದರೂ ನೆನ್ಪು ಮಾಡ್ಕೋತಾ ಇದ್ದಾರಾ? ನಿಮ್ಮ ಬಗ್ಗೆ ಏನು ನೆನ್ಪು ಮಾಡ್ಕೋತಾ ಇದ್ದಾರೆ? ಸದ್ಯಕ್ಕೆ ಅವರು ನೀವು ಅವರು ದೂರ ಇರ್ಬೋದು, ಬಟ್ ಅವರು ನೀವು ನೆನ್ಪು ಮಾಡ್ಕೋತಾ ಇದ್ದಾರಾ ಅಂತ ಕನ್ಫ್ಯೂಷನಲ್ಲಿ ಇರ್ಬೋದು. ತಿಳ್ಕೋಬೇಕು ಅನ್ನೋದು ನಿಮ್ಮ ತಲೆಯಲ್ಲಿ ಓಡ್ತಾ ಇರ್ಬೋದು ಅಂತಲೂ ಇದೆ. ಆ ಥರ ಸಂಪರ್ಕ ಇಲ್ಲದೇನೂ ಕೂಡ ಅವರು ಏನು ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ ಅಂತ ನೋಡೋಣ. ಏನು ಥಿಂಕ್ ಮಾಡ್ತಾ ಇದ್ದಾರೆ ಅಂತ ನಿಮ್ಮ ಪರ್ಸನ್ನ ನೆನ್ಪು ಮಾಡ್ಕೊಳ್ಳಿ. ಅವರು ಏನು ಹೇಳ್ತಾ ಇದ್ದಾರೆ ಅಂತ ನೋಡೋಣ. ಅವರ ಮನಸ್ಸಿನಲ್ಲಿ ಏನು ಓಡ್ತಾ ಇದೆ ನಿಮ್ಮ ಬಗ್ಗೆ. ಸದ್ಯಕ್ಕೆ ನೀವು ಅವರು ದೂರ ಇರ್ಬೋದು. ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ ಅಂತ ಇದ್ದರೆ ಕೆಲವರು ಯೋಚನೆ ಮಾಡ್ತಾ ಇಲ್ಲ. ನೀವು ಅವರಿಂದ ನೀವು ತೋರಿಸಿರುವಂಥ ಪ್ರೀತಿನ ಮನಸ್ಸಲ್ಲೇ ಇಟ್ಕೊಂಡಿದ್ದಾರೆ. ಕೆಲವರು ತೋರಿಸ್ಕೋತಾ ಇಲ್ಲ, ಇನ್ನು ಕೆಲವರು ಒಳಗಡೆನೆ ಇಟ್ಕೊಂಡಿದ್ದಾರೆ. ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ ಅಂದರೆ ಹೌದು, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ನಿಮ್ಮ ನೆನಪುಗಳು ಅವ್ರಿಗೆ ಕಾಡಿಸ್ತಾ ಇದೆ. ಮತ್ತು ಬ್ಯಾಲೆನ್ಸಿಂಗಲ್ಲೂ ಇದ್ದಾರೆ. ಅವ್ರ ಜೊತೆ ಇನ್ನೊಬ್ಬ ಪರ್ಸನ್ ಇದ್ರೂ ಕೂಡ ಅವ್ರ ಬಗ್ಗೆನೂ ಯೋಚನೆ ಮಾಡ್ತಾ ಇದ್ದಾರೆ, ನಿಮ್ಮ ಬಗ್ಗೆನೂ ಯೋಚನೆ ಮಾಡ್ತಾ ಇದ್ದಾರೆ. ನೀವಿಬ್ಬರು ದೂರ ಇದ್ದೀರಾ ಅಂತ ಅವ್ರಿಗೆ ಗೊತ್ತಿದೆ, ಬಟ್ ಅವ್ರ ಮಧ್ಯ ಒಂದು ಈಗೋ ಇರ್ಬೋದು, ನೀವೇ ಅವರನ್ನು ಮಾತಾಡಿಸ್ಬೇಕು ಅನ್ನೋದು ಇರ್ಬೋದು. ಮತ್ತು ಒಂದು ಸ್ವಲ್ಪ ಶಾಂತ ಸ್ವಭಾವದವರು ನೀವು ಇರ್ಬೋದು, ನೀವೇ ಬಂದು ಮಾತಾಡಿಸ್ಲಿ ಅಂತಲೂ ಇರ್ಬೋದು. ಕೆಲವರು ನಿಮ್ಮ ಪರ್ಸನ್ ತುಂಬ ಶಾಂತ ಸ್ವಭಾವದವರು ಇರ್ಬೋದು, ಅವರು ಕೂಡ ತುಂಬ ಬೇಜಾರಲ್ಲಿ ಇರ್ಬೋದು, ಭಯನೂ ಪಡ್ತಾ ಇರ್ಬೋದು. ನೀವು ತುಂಬ ಸ್ಟ್ರಾಂಗಾಗಿ ಮಾತಾಡಿದರೆ ಅಂತಲೂ ಕೆಲವರು ಯೋಚನೆ ಮಾಡ್ತಾ ಇದ್ದಾರೆ. ತುಂಬ ಪ್ರೀತಿ ಇದೆ ಕೆಲವರಲ್ಲಿ, ತುಂಬ ಪ್ರೀತಿ ಇದೆ, ಆದರೆ ಅವ್ರಿಗೆ ಈಗೋ ಇರೋದ್ರಿಂದ ನಿಮ್ಮ ಮೇಲೆ ಒಂದು ಸ್ವಲ್ಪ ಕೋಪ ಮಾಡ್ಕೊಂಡಿರುವಂಥದ್ದು, ಜಗಳಗಳನ್ನು ಮಾಡಿರುವಂಥದ್ದು. ಆ ಕೋಪ ಆ ಕಂಟ್ರೋಲಿಗೆ ಬಂದ್ರೂ ಕೂಡ ಆ ಈಗೋ ಇದೆಯಲ್ಲ, ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಅವ್ರಿಗೆ ಆಗ್ತಿಲ್ಲ. ಬಟ್ ನಿಮ್ಮ ಬಗ್ಗೆ ಖಂಡಿತವಾಗಿಯೂ ನಿಮ್ಮ ಬಗ್ಗೆ ಅವರು ಯೋಚನೆನ ಮಾಡ್ತಾ ಇದ್ದಾರೆ.
ನೀವು ಅವ್ರಿಗೆ ಕೊಟ್ಟಂಥ ಪ್ರೀತಿನ ಅವರು ಬೇಗ ಮರ್ತೋಗೋಲ್ಲ. ನೋವು ಪಡ್ತಾ ಇರುವಂಥದ್ದು, ನೋವು ಪಡ್ತಾ ಇದ್ದಾರೆ, ಕಣ್ಣೀರನ್ನು ಹಾಕ್ತಾ ಇದ್ದಾರೆ. ಕೆಲವ್ರಿಗೆ ನಾನು ಅವ್ರಿಗೆ ಮೋಸ ಮಾಡಿದ್ದೀನಿ ಅನ್ನೋದು ಅವ್ರಿಗೆ ಅನ್ನಿಸ್ತಾ ಇದೆ. ತುಂಬ ಮೋಸ ಮಾಡಿದ್ದೀನಿ, ತುಂಬ ಜಗಳಗಳನ್ನು ಮಾಡಿದ್ದೀನಿ ಅಂತ ಅವ್ರ ಮೈಂಡಲ್ಲಿ ಓಡ್ತಾ ಇರ್ಬೋದು. ನನಗೆ ಗೊತ್ತಿದೆ ನಾನು ಈ ಥರ ಮಾಡಿದ್ದು ತಪ್ಪು ಅನ್ನೋದು ಅವ್ರಿಗೆ ಗೊತ್ತಿದೆ. ಬಟ್ ಆದ್ರೂ ಕೂಡ ಅವರು ಆ ಥರ ಮಾಡಿರುವಂಥದ್ದು, ಜಗಳಗಳನ್ನು ಮಾಡಿರುವಂಥದ್ದು. ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಕೆಲವು ಪರ್ಸನ್ಗಳು ನಿಮ್ಮ ಪರ್ಸನ್ನ ಎಳ್ಕೊಂಡಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತು ಹೊಸ ಪ್ರೀತಿ ಬಂದಿರೋದ್ರಿಂದನೂ ಕೂಡ ಕೆಲವರು ದೂರ ಆಗಿರುವಂಥದ್ದು ಇದೆ. ಇನ್ನು ಕೆಲವರು ನಿಮ್ಮನ್ನು ತುಂಬ ಇಷ್ಟಪಡ್ತಾ ಇದ್ದಾರೆ. ಯಾವ ಪ್ರೀತಿನೂ ಬಂದ್ರೂ ಕೂಡ ಅವರಿಂದ ದೂರನೇ ಉಳ್ಕೊಂಡು ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಾ ಇರುವಂಥದ್ದು, ನೀವು ಬರ್ತೀರಾ ಅಂತ ವೆಯ್ಟ್ ಮಾಡ್ತಾ ಇರುವಂಥದ್ದು. ನಿಮ್ಮ ಬಗ್ಗೆ ನಿಮ್ಮಲ್ಲಿ ಇರುವಂಥ ಆ ಒಂದು ಶಾಂತ ಸ್ವಭಾವವಿರ್ಬೋದು, ಅವ್ರಿಗೆ ತುಂಬ ಇಷ್ಟ ಆಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಅವರು ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದಾರಾ ಅಂದರೆ ಖಂಡಿತವಾಗಿಯೂ ಯೋಚನೆ ಮಾಡ್ತಾ ಇದ್ದಾರೆ. ಯಾಕಂದರೆ ನಿಮ್ಮ ಪ್ರೀತಿ ಅವ್ರಿಗೆ ತುಂಬ ಒಂದು ಪಾಠವನ್ನು ಕಲಿಸಿದೆ ಅಂತಲೂ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ನೀವು ಅವ್ರಿಗೆ ಕೊಟ್ಟಿರುವಂಥದ್ದು, ಅವರು ನೀವು ಅವ್ರ ಜೊತೆ ಇದ್ದಂಥ ಪಾಠಗಳನ್ನು, ಒಂದಿಷ್ಟು ಸಂದೇಶಗಳನ್ನು, ಒಂದಿಷ್ಟು ಮಾತುಗಳನ್ನು ಅವರು ನೆನ್ಪು ಮಾಡ್ಕೊಳ್ದೇ ಇರೋ ದಿನಗಳು ಇಲ್ಲ ಇಲ್ಲಿ. ಕೆಲವರು ಪರ್ಸನ್ ತುಂಬ ಸ್ಟ್ರಾಂಗ್ ಆಗಿದ್ದಾರೆ, ತುಂಬ ಕೋಪ ಮಾಡ್ಕೊಂಡಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಅವ್ರ ಜೊತೆ ಯಾರೋ ಫ್ರೆಂಡ್ಸ್ ಇರ್ಬೋದು, ಅವ್ರ ಜೊತೆ ಕೊಲೀಗ್ಸ್ ಇರ್ಬೋದು, ಅವ್ರ ಜೊತೆ ನಿಮ್ಮ ಬಗ್ಗೆನೂ ಕೂಡ ನೆನ್ಪು ಮಾಡಿಕೊಂಡು ನಿಮ್ಮನ್ನು ಅವ್ರ ಬಗ್ಗೆ ಮಾತಾಡಿಕೊಂಡು ಇರ್ಬೋದು, ಅವ್ರ ಹತ್ರನೂ ಕೂಡ ಶೇರ್ ಮಾಡಿರ್ಬೋದು. ನಿಮ್ಮ ಅವ್ರ ಫ್ರೆಂಡ್ಸ್ ಬಗ್ಗೆನೂ ಕೂಡ ಶೇರ್ ಮಾಡಿದ್ದಾರೆ ಇಲ್ಲಿ. ನಿಮ್ಮ ಅವರಲ್ಲಿರುವಂಥದ್ದು ಕೆಲವರು ಇಲ್ಲಿ ನಾನು ಸೋಲ್ಮೇಟ್ ಇದ್ದೀನಿ, ನಾವು ಜಗಳ ಆಡಿದ್ರು ವಾಪಸ್ ಬರ್ತೀವಿ ಅಂತ ತುಂಬ ಕಾನ್ಫಿಡೆಂಟ್ ಆಗಿದ್ದಾರೆ. ಬಂದೇ ಬರ್ತೀರಾ ನೀವು, ಎಷ್ಟು ವರ್ಷಗಳಾದರೂ ನಾನು ಕಾಯ್ತೀನಿ, 1 ವರ್ಷ 2 ವರ್ಷಗಳಾದರೂ ನಾನು ಕಾಯ್ತೀನಿ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಬಟ್ ನೀನಾಗೆ ಬರ್ತೀಯಾ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ ಅಂತಲೂ ಕೆಲವರು ಯೋಚನೆ ಮಾಡ್ತಾ ಇದ್ದಾರೆ. ಇಲ್ಲಿ ತುಂಬ ಪ್ರೀತಿ ಇದೆ, ತುಂಬ ಶಾಂತವಾಗಿರುವಂಥ, ಇಲ್ಲಿ ತುಂಬ ಶಾಂತತೆ ಕಾಣಿಸ್ತಾ ಇದೆ ಈ ಪ್ರೀತಿಗಳಲ್ಲಿ. ಈಗಿರುವಂಥ ಇದನ್ನು ಯಾರು ನೋಡ್ತಾ ಇದ್ದೀರಾ ಅವರು ತುಂಬ ಶಾಂತ ಸ್ವಭಾವದವರು, ಕೂಲಾಗಿ ಇರುವಂಥವ್ರು, ತಾಳ್ಮೆಯಿಂದ ಇರುವಂಥವರು ಇಲ್ಲಿ ಕಾಣಿಸ್ತಾ ಇದೆ.
ಕೆಲವರು ಅಂದ್ಕೊಂಡಿರ್ಬೋದು ನಿಮಗೆ ಫೂಲ್ ಮಾಡೋದಕ್ಕೆ ಬಂದಿರ್ಬೋದು, ನನಗೆ ಫೂಲ್ ಮಾಡ್ತಾ ಇದ್ದಾರಾ ಅಂತ ನಿಮ್ಮ ಪರ್ಸನ್ ಯೋಚನೆ ಮಾಡ್ತಾ ಇರ್ಬೋದು. ನಿಮ್ಮ ಬಗ್ಗೆ ನನಗೆ ಫೂಲ್ ಮಾಡೋದಕ್ಕೇ ಇವರು ಬಂದಿರೋದಾ, ನಿಜವಾದ ಪ್ರೀತಿ ಅಲ್ವಾ ಇದು ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ನಿಮ್ಮ ನೆನಪುಗಳು ತುಂಬ ಕಾಡುವಂಥದ್ದು ಇದೆ, ಕನ್ಫ್ಯೂಷನ್ ಮಾಡ್ಕೊಳ್ಳುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಒಂದಿಷ್ಟು ದುಡ್ಡಿನ ವ್ಯವಹಾರಗಳು ನಡೆದಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ದುಡ್ಡಿನ ವ್ಯವಹಾರದಿಂದನೂ ಕೂಡ ನೀವು ಜಗಳಗಳನ್ನು ಮಾಡ್ಕೊಂಡಿರುವಂಥದ್ದು, ಮೂರನೇ ವ್ಯಕ್ತಿಗೋಸ್ಕರ ಇಲ್ಲಿ ಜಗಳಗಳಾಗಿರುವಂಥದ್ದು, ದೂರ ಆಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. Thank you so much. ಯಾರಿಗೆಲ್ಲ ಈ ರೀಡಿಂಗ್ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.